ನನಗೆ ಎಪ್ಪತ್ತೊಂಬತ್ತು ವಯಸ್ಸು ರೀ ಈಗ ಚಾಲು. ನಂದು ಅರವತ್ತೊಂದರಾಗ ಎಂಟನೇ ಆಗೈತ್ರಿ. ಹತ್ತೊಂಬತ್ತು ನೂರ ಅರವತ್ತೊಂದರಾಗ ಏಳ್ತ್ ಆಗೈತಿ ನಂದು. ಅಲ್ಲಿ ತನ ಸಾಲಿ ಕಲ್ತನ್ರಿ. ಪರಿಸ್ಥಿತಿ ನಾಜೂಕ, ಕಲೀಲಾಕ ರೊಕ್ಕ ಇದ್ದಿಲ್ಲ, ಮನ್ಯಾಗ ಕಲ್ಸವ್ರ ಇದ್ದಿಲ್ಲ. ನಾ ಹನ್ನೊಂದು ವರ್ಷದಾಗ ಇದ್ದಾಗ ನಮ್ಮ ತಂದಿದ್ ತಂದೆ ತೀರ್ಕೊಂಡನ್ರಿ. ಆಗ ನಿಮ್ಮಂಥವ್ರ ರೀತಿ ಭಿಕ್ಷಾ ಬೇಡಿ ಬೇಡಿ ಕೂಳ್ ತಿಂದಿದ್ ನಾ. ನನ್ನ ಪರಿಸ್ಥಿತಿ ಈಗ ಅದ್ರ ಸಂಬಂಧ ನನಗೆ ಏನಾಗೈತಿ, ಬಡವ್ರು ನೋಡೋಣ ಹೊಟ್ಟಿ ಕಳ್ಳ ಚುರು ಚುರು ಅನ್ನಕದ. ಏನ ಮಾಡಿದ್ರು ನಾ ಬಡವ್ರ ಪ್ರೇಮಿ ನೋಡ್ರಿ, ಬೇಕಾದಾಗ್ಲಿ ನಾ ಬಡವ್ರ ಬೆನ್ನ ಹತ್ತಾವ. ಹಿಂಗ್ ಮಾಡಿ ಇದು ನಾನು ನಂದು ಇದ್ದದ್ದು ಏನೈತಿ ನಮ್ಮ ಸಂಸಾರ ವಿಸ್ತಾರ ಇಲ್ಲಿ ಹೇಳಿ. ನಾ ಮಾತ್ರ ಅಗ್ರಿಕಲ್ಚರ್ ಮಾಡ್ತೇನೆ ರೀ, ಇಲೆಕ್ಷನ್ದಾಗ ರಾಜಕೀಯ ಮಾಡ್ತೇನೆ. ಈಗ ಎಪ್ಪತ್ತೊಂಬತ್ತು ವಯಸ್ಸು ನನಗೆ. ನಾ ಬಾಲ್ಯದವನ್ ಇದ್ದಾಗ ಸಾಲಿ ಕಲಿಯಾಗ ನನಗೆ ತಿನ್ನಾಕ ಕುಳಿದಿಲ್ಲ, ತಿನ್ನಾಕ ಕೂಳಿದಿಲ್ಲ. ಮಂದಿ ಕಲೆ ರೊಟ್ಟಿ ಇಸ್ಕೊಂಡ್ ತಿಂತೀನಿ, ಕಟ್ಟಿಗೆ ತೊಡುದು, ಜೋಳ ಕೀಳುದು, ಇಂಥದ್ದೆಲ್ಲ ಮಾಡಿ ಆರನೇ ತ ಏಳನೇ ತ ಸಾಲಿಗೆ ಹೋದ್ನಿ. ಏಳನೇ ತ ಸಾಲಿಗೆ ಹೋದ್ನಿ, ಸಾಲಿಗೆ ಹೋಗ್ಲಕ್ಕ ಪಾಟ್ ಇದ್ದಿದ್ದಿಲ್ಲ. ಭಯಂಕರ ತ್ರಾಸ ತಗೊಂಡ್ ಜೀವನ ಮಾಡೀನಿ. ದೇವ್ರ ಅನುಗ್ರಹ ಮತ್ತು ನಿಮ್ಮಂಥ ಆಫೀಸರ್ ಅನುಗ್ರಹ. ಏನಾಗೈತೆ ನನ್ನ ಪರಿಸ್ಥಿತಿ ಈಗ ಹೆಂಗದನಪ್ಪ ಅಂತ ಕೇಳಿದ್ರೆ, ಬಡವ್ರು ಎಲ್ಲಿದಾರ ಅಲ್ಲಿ ನನ್ನ ಕಣ್ಣೀರು ಬರ್ಲಾಕತ್ತೈತಿ. ನಾ ಬಡತನ ಸೋಸ್ತಾ ಒಂದನ. ಮತ್ತು ಈಗ ಏನ ಇದ್ರು ನಾ ಒಕ್ಕಲ್ತನ ಮಾಡ್ತೇನೆ. ನಂದು ಹನ್ನೆರಡು ಎಕರೆ ಜಮೀನು ಐತಿ, ಎಂಟು ಎಕರೆ ಕಬ್ಬು ಐತಿ. ಒಕ್ಕಲ್ತನ ಮಾಡ್ತನು ಮತ್ತು ರಾಜಕೀಯ ಮಾಡಾಕತ್ತೀನಿ. ಶ್ರೀಮಾನ್ ಬಿಡಿ ಅವ್ರ ಜೊತೆ ಅವ್ರ ಕಾಲ್ ಕಿರ್ತಿಲ್ಲ. ನಾ ಕಾಂಗ್ರೆಸ್ ಅದನ್ನ, ಕಾಂಗ್ರೆಸ್ ರಾಜಕೀಯನ ಮಾಡ್ತಾನ. ಈಗಾದರೂ ಕಾಂಗ್ರೆಸ್ ಅದನ್ನ. ಸಣ್ಣ ಹಿಂಗೆ ಹಂಗ ಬಂದ್ವಿ. ನಮ್ದು ಏನ್ ತಗದ, ಯಾವ ರೊಕ್ಕ ತಿಂದು ನ್ಯಾಯ ಮಾಡ್ತಾನ ಅವನು ಇರೋದಿರು ಮನುಷ್ಯನ. ಸಂಜೆಗ್ ಪಾರ್ಟಿ, ಮುಂಜಾನೆ ಪಾರ್ಟಿ ಅಂದವ್ರದ್ದು ನನಗೆ ತಲೆ ಕೆಡ್ತೈತಿ. ನಾವು ಹೋಗಂಗಿಲ್ಲ ಅಂತಲ್ಲಿ, ನಾವು ತಿನ್ನಂಗಿಲ್ಲ. ಬಡವ್ರದ್ದು ಏನಾರ ತಿಂದ್ರೆ ನರಕ ತಿಂದಂಗ ಆಗೈತೆ ಅಂತ ಕನಸು ಬಿದ್ದಿತ್ತು ನನಗೊಮ್ಮೆ. ನಾವೇನ್ ತಿಂದವ್ರಲ್ಲ. ಈಗಿನ ಪರಿಸ್ಥಿತಿ ಒಳಗೆ ರಾಜಕೀಯ ಮಾಡ್ಕೋತ ನಾಲ್ಕು ಮಂದಿ ಸೇವಾ, ಯಾರಿಗಾರ ತೊಂದರೆ ಇದ್ರೆ ಅವ್ರಿಗೆ ಹೆಗಲು ಕೊಟ್ಟು ಅವ್ರ ಬೆನ್ನ ಹತ್ತಿ ಅಪ್ಪ ಅಣ್ಣ ಅಂದ ಆಫೀಸರ್ ಕೈ ಮುಗಿದು ಅವ್ರ ಕೆಲಸ ಮಾಡಿಸ್ಕೊಡೋದು, ಆರಾಮ್ ಇರೋದು. ಏನೋ ತಪ್ಪಿ ಸಾವ್ಕಾರ ಒಂದಿಟ್ಟು ಚಾ ಕುಡಿ ನೋಪ ಅನ್ನೋ ಸಾವ್ಕಾರ ಅನ್ಬೇಡ್ರಿ, ನಾ ಬಡತನ ಸೋಚೇನಿ. ಈ ಮೇ ಮೇಲೆ ಬಂಗಾರ ಅದು ನೋಡಿ ಸಾವ್ಕಾರ ಅನ್ಬೇಡ್ರಿ, ನನ್ನ ಹತ್ತಿಗೆ ಏನಿಲ್ಲ ಅಂದನಿ. ಯಾಕಂದ್ರೆ ಒಂದ್ ಸಿಂಗಲ್ ಚಾ ಕುಡ್ಸಿರ್ ಕುಡಿದು, ಇಲ್ದ್ರ ನಮ್ಮ ಮನಿಗೆ ನಮ್ಮ ನಂದ ಪೆಟ್ರೋಲ್ ಗಾಡಿ ಖರ್ಚ ನಂದ. ಈಗ ಹೆಂಗ ಅಂದ್ರೆ ಸೋಷಿಯಲ್ ವರ್ಕರ್ ರೀ. ಒಟ್ಟ ಬಡವ್ರಿಗೆ ಏನು ಅನ್ಯಾಯ ಆಗ್ಬಾರ್ದು, ಯಾವುದೂ ತೊಂದರೆ ಆಗ್ಬಾರ್ದು. ಆ ನಮೂನಿ ನೋಡ್ಕೋತ.